25 ಕೆಜಿ mirchi bajji ತಿನ್ನುವ ಸೊಸೆ. ನಿಜ ಹೇಳೆ ಸೊಸೆ, ನೀನು 25 ಕೆಜಿ mirchi bajji ತಿಂತೀಯಾ? ತಿಂತೀನಿ ಅಂತಾನೆ ಅಲ್ವಾತೆ ನಾನು ಗಂಟೆಯಿಂದ ಹೇಳ್ತಾ ಇದ್ದೀನಿ ನಿಮ್ಗೆ. ನೋಡೋದಕ್ಕೆ ಕಡ್ಡಿ ತರ ಇದ್ಯಾ ನೀನು, 25 ಕೆಜಿ mirchi bajji ತಿಂತೀಯ ಅಂದ್ರೆ ನನಗೇನೋ ನಂಬಿಕೆ ಆಗ್ತಾ ಇಲ್ಲಮ್ಮ. ಅದಕ್ಕೆ ಅಲ್ವಾತೆ ಇಬ್ಬರು ಮಾರ್ಕೆಟ್ಗೆ ಹೋಗಿ 25 ಕೆಜಿ ಮಿರ್ಚಿ ತಗೊಳ್ಳೋಣ, ಆ ನಂತರ ಕಿರಾಣ ಶಾಪ್ಗೆ ಹೋಗಿ 25 ಕೆಜಿ ಕಡಲೆ ಹಿಟ್ಟು ಕೂಡ ತಗೊಳ್ಳೋಣ ಎಂದು ಅನಾಮಿಕಾ ಹೇಳುತ್ತಲೇ ಶಾರದಾ ಆಶ್ಚರ್ಯದಿಂದ ನೋಡ್ತಾಳೆ. 25 ಕೆಜಿ ಕಡಲೆ ಹಿಟ್ಟ? ನಿನ್ನಮ್ಮನ ಹೊಟ್ಟೆ ಒಡಿಯ, 25 ಕೆಜಿ ಕಡಲೆ ಹಿಟ್ಟಿನಿಂದ ಎಷ್ಟು ಕೆಜಿ mirchi bajji ಮಾಡ್ಬೋದು ಗೊತ್ತಾ ನಿಂಗೆ? ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತೆ, ನಾನು ಮನೆ ಹತ್ರನೇ ಇರ್ತೀನಿ, ನೀವೇ ಮಾರ್ಕೆಟ್ಗೆ ಹೋಗಿ 25 ಕೆಜಿ ಮಿರ್ಚಿ ಬಜ್ಜಿಗೆ ಬೇಕಾದಷ್ಟು ಮಿರ್ಚಿಯನ್ನು ಸಾಮಾನನ್ನು ತಗೊಂಡ್ ಬನ್ನಿ. ಸೊಸೆ, ಕಡೆ ಸಲ ಕೇಳ್ತಾ ಇದೀನಿ, ತುಂಬಾ ಆಲೋಚಿಸಿ ಉತ್ತರ ಹೇಳು. ನೀನೇನಾದ್ರೂ 25 ಕೆಜಿ mirchi bajji ತಿಂತೀಯಲ್ಲ? ಅತ್ತೆ, ತಾವು ಏನು ಡೌಟ್ ಇಟ್ಕೊಳ್ಳದೆ ಎಲ್ಲ ಸಿದ್ಧ ಮಾಡಿ. ನೀವು ಮೊದ್ಲು ಮಾರ್ಕೆಟ್ಗೆ ಹೋಗಿ ಸಾಮಾನು ತಗೊಂಡ್ ಬರುವ ಹೊತ್ತಿಗೆ ನಾನು ಒಲೆನ ಸಿದ್ಧ ಮಾಡಿ ಇಡ್ತೀನಿ. ಸರಿ ಕಣೆ ಸೊಸೆ, ಬೀರುವಿನಿಂದ ದುಡ್ಡು ಸಾಮಾನಿಗಾಗಿ ಒಂದು ಚೀಲ ತಗೊಂಡ್ ಬಾ ಹೋಗು, ನಾನು ಮಾರ್ಕೆಟ್ಗೆ ಹೋಗಿ ಎಲ್ಲ ತಗೊಂಡ್ಬರ್ತೀನಿ. ಹೀಗೆ ಹೋಗಿ ಹಾಗೆ ತಗೊಂಡ್ಬರ್ತೀನಿ ಅತ್ತೆ. ಅನಾಮಿಕಾ ಒಳಗಡೆಗೆ ಹೋಗುತ್ತಾಳೆ. ಶಾರದಾ ತನ್ನ ಮನಸ್ಸಿನಲ್ಲಿ, ಸಣ್ಣಗಿರುವ ಸೊಸೆನ ನೋಡ್ತಾ ಇದ್ರೆ 25 ಕೆಜಿ mirchi bajji ತಿನ್ನೋ ಹಾಗಿಲ್ಲ ಅನ್ಸ್ತೆ. ಆದ್ರೆ ಅನಾಮಿಕಾ ಮಾತಿನಲ್ಲಿ ಕಾಣಿಸ್ತಾ ಇರುವ ಆ ಸಂಕಲ್ಪ ಬಲವನ್ನು ನೋಡ್ತಾ ಇದ್ರೆ ತಿನ್ನೋ ಹಾಗೆ ಇದ್ದಾಳೆ. ನೋಡೋಣ, ಆದ್ರೂ ಈಗ ಆಲೋಚಿಸಿ ಏನೂ ಲಾಭವಿಲ್ಲ. ಒಪ್ಕೊಂಡ ಮದುವೆಗೆ ಮೇಳ ಬಾರಿಸದೆ ತಪ್ಪಲ್ವಲ್ಲ. ಮಾರ್ಕೆಟ್ಗೆ ಹೋಗಿ ಎಲ್ಲ ಸಾಮಾನ್ ತಂದು mirchi bajji ಮಾಡಿ ಸೊಸೆನ ಸೋಲಿಸ್ಬೇಕು, ಆಗಲೇ ಸೊಸೆ ಇನ್ಯಾವತ್ತೋ ಪೊಗರಿಂದ ಮಾತಾಡಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅನಾಮಿಕಾ ದುಡ್ಡು ಚೀಲವನ್ನು ಹಿಡಿದುಕೊಂಡು ಬರುತ್ತಾಳೆ. ಶಾರದಾ ಅದನ್ನು ತೆಗೆದುಕೊಂಡು ಮನೆಯೊಳಗಿಂದ ಮಾರ್ಕೆಟ್ಗೆ ಹೊರಡುತ್ತಾಳೆ. ಅನಾಮಿಕಾ ಕಿಚನ್ ಒಳಗೆ ಹೋಗ್ತಾಳೆ. ಶಾರದಾ ಆಟೋದಲ್ಲಿ ಕೂತ್ಕೋತಾಳೆ. ಮಂದಾರಪಲ್ಲಿಗೆ ಹೋಗಪ್ಪ, 300 ರೂಪಾಯಿ ಆಗುತ್ತೆ, ಕೊಡ್ತೀನಿ ಬಾ. ಆಟೋದವನು ವೇಗದಿಂದ ಆಟೋವನ್ನು ಮಂದಾರಪಲ್ಲಿ ಕಡೆಗೆ ನಡೆಸ್ತಾ ಇರ್ತಾನೆ. ಮನೆ ಮಧ್ಯದಲ್ಲಿ ಅನಾಮಿಕಾ 25 ಕೆಜಿ mirchi bajji ಮಾಡೋದಿಕ್ಕೆ ಅನುಕೂಲವಾಗಿರುವ ಹಾಗೆ ಒಲೆಯ ಜೊತೆ ದೊಡ್ಡ ಕಡಾಯಿ, ಎಣ್ಣೆ ಡಬ್ಬ ಇಡ್ತಾಳೆ. ದೊಡ್ಡ ಡ್ರಮ್ ಇಟ್ಟು ನೀರನ್ನ ಹಿಡಿತಾ ಇರ್ತಾಳೆ. ಎಲ್ಲಾನು ರೆಡಿ ಮಾಡಿದೀನಿ, ಮಾರ್ಕೆಟ್ ಇಂದ ಇನ್ನು ಅತ್ತೆ ಬರೋದೇ ಲೇಟು ಅಂದುಕೊಳ್ಳುತ್ತಾ ಒಲೆ ಹತ್ರ ಒಂದು ಸ್ಟೂಲ್ ಹಾಕೊಂಡು ಕೂತ್ಕೋತಾಳೆ. ಶಾರದಾ ಅನಾಮಿಕಳ ತಾಯಿ ಮನೆಗೆ ಬರ್ತಾಳೆ. ಅನಾಮಿಕಳ ತಾಯಿ ತಂದೆ ರಂಗಯ್ಯ ಸುಜಾತರು ಪ್ರೇಮದಿಂದ ಮನೆಯೊಳಗೆ ಕರೆಸಿ ಕುರ್ಚಿ ಹಾಕ್ತಾರೆ. ಶಾರದಾ ಕೂತ್ಕೋತಾಳೆ. ತಂಗಿಯಮ್ಮ, ಮನೆ ಹತ್ರ ಎಲ್ರು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ದಾರೆ ಅಣ್ಣಯ್ಯ. ಅತ್ತಿಗೆ, ನೀವು ನನ್ಗೊಂದು ನಿಜ ಹೇಳಿ.
ನಿಜನಾ? ಯಾವ್ದ್ರ ಬಗ್ಗೆ ಅತ್ಗೆ? ಏನಾಯ್ತು? ಗಾಬರಿಯಾಗಬೇಕಾದ ಕೆಲ್ಸವೇನಿಲ್ಲ ಅತ್ಗೆ. ಅನಾಮಿಕಾ ಮದುವೆಗೆ ಮೊದ್ಲು ಯಾವತ್ತಾದ್ರೂ ಇಲ್ಲಿ 25 ಕೆಜಿ mirchi bajji ತಿಂದಿದ್ಲಾ? ಅದ್ರ ಮುಖ 3 ಹೊತ್ತು ಅರ್ಧ ಕೆಜಿ ಅನ್ನ ತಿಂದಿಲ್ಲ ಹೊರತು 25 ಕೆಜಿ mirchi bajji ತಿಂತಾಳ. ಆದ್ರೂ ಮಗಳು ಅನಾಮಿಕಾ ಅಷ್ಟೆಲ್ಲ mirchi bajji ತಿಂತಾಳೆ ಅಂತ ನಿಮಗೆ ಹೇಳಿದ್ ಯಾರತ್ಗೆ ಎಂದು ಸುಜಾತ ಕೇಳುತ್ತಲೇ ಶಾರದಾ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ರಂಗಯ್ಯ ಸುಜಾತರು ಅದನ್ನು ಕೇಳಿ ನಗುತ್ತಾರೆ. ತಂಗ್ಯಮ್ಮ, ಅನಾಮಿಕಂಗೆ ಅಷ್ಟು ಸೀನ್ ಇಲ್ಲ, ಅಷ್ಟು ತಿನ್ನಲ್ಲ. ನನ್ ಮಾತು ನಂಬಿ ಅತ್ತೆ ಸೊಸೆಯರ ಮಧ್ಯೆ ನಡೀತಾ ಇರುವ mirchi bajji ಪಂದ್ಯದಲ್ಲಿ ನೀವೇ ಗೆಲ್ತೀರಾ, ಧೈರ್ಯವಾಗಿ ಮನೆಗೆ ಹೋಗಿ ಎಂದು ಹೇಳಿದ್ದರಿಂದ ಶಾರದಳ ಮನಸ್ಸು ಸಂತೋಷ ಪಡುತ್ತೆ. ಇಲ್ಲಿ ನೋಡಿ, ನನಗೂ ಅನಾಮಿಕಂಗೂ ಮನೆಯಲ್ಲಿ mirchi bajji ಪಂದ್ಯ ನಡೀತಾ ಇದೆ. ನಾನು mirchi bajji ಮಾಡ್ತಾನೆ ಇರ್ತೀನಿ, ನನ್ ಸೊಸೆ ಅನಾಮಿಕಾ ತಿಂತಾನೆ ಇರ್ತಾಳೆ. ನೀವು ಕೂಡ ಬನ್ನಿ. ಹಾಗೆ ತಂಗ್ಯಮ್ಮ. ಶಾರದಾ ಕ್ಷಣ ಕೂಡ ತಡ ಮಾಡದೆ ಅದೇ ಆಟೋದಲ್ಲಿ ತಿರುಗಿ ಟೌನ್ಗೆ ಪ್ರಯಾಣವಾಗುತ್ತಾಳೆ. ರಮೇಶ್ ಪ್ರಸಾದರು ಮನೆಗೆ ಬರ್ತಾರೆ. ಅನಾಮಿಕಳ ಕಡೆ ನೋಡ್ತಾರೆ. ಅನಾಮಿಕಾ, ಅಮ್ಮ ಹೇಳಿದ್ದು ನಿಜನಾ? ಏನಮ್ಮ ಸೊಸೆ, ನೀನು ಅಷ್ಟು mirchi bajji ತಿಂತೀಯಾ? ತಿಂತೀನಿ ಮಾವಯ್ಯ. ನಿಮ್ಮತ್ತೆ ಫೋನ್ ಮಾಡಿ ವಿಷಯ ಹೇಳ್ದಾಗ ನಾನ್ ನಂಬ್ಲಿಲ್ಲ. ಕಣ್ಣಾರೆ ನೋಡ್ಬೋದು ಅಂತ ನಾನು ಮಗ ನಮ್ಮ ಮೆಕ್ಯಾನಿಕ್ ಶಾಪ್ ಅನ್ನ ಕ್ಲೋಸ್ ಮಾಡಿ ಮತ್ತೆ ಮನೆಗೆ ಬಂದ್ವಿ. ಓಹೋ, ಅತ್ತೆ ಫೋನ್ ಮಾಡಿ ವಿಷಯ ಹೇಳಿದ್ರಾ? ಸರಿ ಮಾವಯ್ಯ, ಹೇಗೂ ಶಾಪ್ ಕ್ಲೋಸ್ ಮಾಡಿ ಬಂದಿದ್ದೀರಲ್ಲ, ಕುರ್ಚಿ ಹಾಕ್ತೀನಿ. ಅನಾಮಿಕಾ ಕುರ್ಚಿನ ಹಾಕುತ್ತಾಳೆ. ಪ್ರಸಾದ್ ರಮೇಶರು ಕೂತ್ಕೋತಾರೆ. ತರಕಾರಿ ಮಾರ್ಕೆಟ್ ಹತ್ರ ಆಟೋ ನಿಲ್ಲುತ್ತೆ. ಶಾರದಾ ಆಟೋದಿಂದ ಇಳಿತಾಳೆ. ಇಲ್ಲೇ ಇರಪ್ಪ, ನಾನ್ ಹೋಗಿ ಹಸಿಮೆಣಸಿಕಾಯಿ ತಗೊಂಡ್ಬರ್ತೀನಿ, ಇಲ್ಲೇ ಇರೋ, ಹೀಗೆ ಹೋಗಿ ಹಾಗೆ ತಗೊಂಡ್ ಬರ್ತೀನಿ, ಇಲ್ಲೇ ಇರ್ತೀಯಲ್ಲ? ಸರಿ ದೊಡ್ಡಮ್ಮ. ಶಾರದಾ ಮಾರ್ಕೆಟ್ ಒಳಗೆ ಹೋಗ್ತಾಳೆ. ಆಟೋದವನು ಕೂತ್ಕೊಂಡು ಫೋನ್ ಅಲ್ಲಿ ಮಾತಾಡ್ತಾ ಇರ್ತಾನೆ. ಶಾರದಾ ಹಸಿ ಮೆಣಸಿನ್ಕಾಯಿ ಇರುವ ಗಾಡಿ ಹತ್ರ ಬರ್ತಾಳೆ. ಏನಯ್ಯ, ಈ ಮೆಣಸಿನ್ಕಾಯಿ ಖಾರವಾಗಿರುತ್ತಾ? ತುಂಬಾ ಖಾರ ಇರುತ್ತೆ ಅಮ್ಮನವ್ರೇ. ಇದ್ರ ಜೊತೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡ್ ತಿಂತಾರಾ? ತಿಂತಾರೆ ಮೇಡಮ್ ಅವ್ರೇ. ಎಷ್ಟು ಕಿಲೋ ಕೊಡು ಅಂತೀರಾ? 25 ಕೆಜಿ ಕೊಡು. ಗಾಡಿಯವನು ಸಂತೋಷ ಪಟ್ಟು 25 ಕೆಜಿ ಮೆಣಸಿನಕಾಯಿಯನ್ನು ತೂಕ ಹಾಕಿ ಒಂದು ದೊಡ್ಡ ಚೀಲದಲ್ಲಿ ಮೂಟೆ ಕಟ್ಟುತ್ತಾನೆ. ಶಾರದಾ ದುಡ್ಡು ಕೊಟ್ಟು ಆ ಚೀಲವನ್ನು ಆಟೋದಲ್ಲಿ ಹಾಕಿಕೊಂಡು ಮನೆಗೆ ಬರುತ್ತಾಳೆ. ಮಗನನ್ನು ಕರೆಯುತ್ತಾಳೆ. ರಮೇಶ್ ಹೊರಗೆ ಬರುತ್ತಾನೆ. ಮೂಟೆಯನ್ನು ಕಟ್ಟಿ 25 ಕೆಜಿ ಮೆಣಸಿನಕಾಯಿಯನ್ನ ಮನೆಗೆ ತರುತ್ತಾನೆ. ಮೆಣಸಿನಕಾಯಿನ ಡ್ರಮ್ಮಲ್ ಹಾಕ್ತಾನೆ. ಅತ್ತೆ, ಎಲ್ಲ ಸಾಮಾನ್ ತಗೊಂಬಂದಿದ್ದೀರಲ್ಲ? ತಂದಿದ್ದೀನಿ ಸೊಸೆ ಎಂದು ಶಾರದಾ ಕೂತ್ಕೊಂಡು mirchi bajji ಮಾಡ್ತಾ ಇರ್ತಾಳೆ. ರಮೇಶ್ ಮೆಣಸಿನ್ಕಾಯಿ ತೊಳೆದು ತಾಯಿ ಶಾರದಂಗೆ ಕೊಡ್ತಾ ಇರ್ತಾನೆ. ಅನಾಮಿಕಾ ಒಂದು ಸ್ಟೂಲ್ ಮೇಲೆ ಕೂತ್ಕೊಂಡು ಮತ್ತೊಂದು ಸ್ಟೂಲ್ ಮೇಲೆ ಒಂದು ದೊಡ್ಡ ಪಾತ್ರೆ ಇಟ್ಕೋತಾಳೆ. ಶಾರದಾ ಕರಿದ ಮೆಣಸಿನ್ಕಾಯಿ ಬಜ್ಜಿನ ಪ್ರಸಾದ್ ತಂದು ಅನಾಮಿಕಳ ಹತ್ರ ಇರೋ ಪಾತ್ರೆಯಲ್ಲಿ ಹಾಕ್ತಾ ಇರ್ತಾನೆ. ಅನಾಮಿಕಾ ಆ ಮೆಣಸಿನ್ಕಾಯಿ ಬಜ್ಜಿನ ತಿನ್ನೋದಕ್ಕೆ ಶುರು ಮಾಡ್ತಾಳೆ. ಇಷ್ಟರಲ್ಲಿ ಅನಾಮಿಕಳ ಅಮ್ಮ ಅಪ್ಪ ರಂಗಯ್ಯ ಸುಜಾತರು ಕೂಡ ಅಲ್ಲಿಗೆ ಬರ್ತಾರೆ. ಬಂದ್ರ ಅಣ್ಣಯ್ಯ, ಅಲ್ನೋಡಿ ನಿಮ್ಮ ಮಗಳನ್ನ ನೋಡಿ. ರಂಗಯ್ಯ ಸುಜಾತರು ಅನಾಮಿಕಳ ಕಡೆ ನೋಡ್ತಾರೆ. ಅನಾಮಿಕಾ ಚಕಚಕ mirchi bajji ತಿಂತಾ ಇರ್ತಾಳೆ. ಅದನ್ನು ನೋಡಿ ರಂಗಯ್ಯ ಸುಜಾತ ಆಶ್ಚರ್ಯ ಹೋಗುತ್ತಾರೆ.
ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಶಾರದಾ mirchi bajji ಮಾಡ್ತಾನೇ ಇರ್ತಾಳೆ. ಅನಾಮಿಕಾ ಒಂದೇ ಸಮನೆ ತಿಂತಾ ಇರ್ತಾಳೆ. ಮಾರನೇ ದಿನ ಶಾರದಾ ಕೈಗಳು ನೋಯುತ್ತಾ ಇದೆ ಅಂತ ಬೆಡ್ ಮೇಲೆ ಮಲಗಿರ್ತಾಳೆ. ಅನಾಮಿಕಾ ಹತ್ರವಿದ್ದು ಅನ್ನ ತಿನ್ನಿಸ್ತಾ ಇರ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಇಷ್ಟರಲ್ಲಿ ಮಳೆಗಾಲ ಬರುತ್ತೆ. ಒಂದೇ ಸಮನೆ ಮಳೆ ಬೀಳ್ತಾ ಇರುತ್ತೆ. ರಮೇಶ್ ಪ್ರಸಾದರು ಮೆಕ್ಯಾನಿಕ್ ಶಾಪ್ ಸರಿಯಾಗಿ ನಡೆಯದೇ ಇದ್ದುದರಿಂದ ಮನೆಯಲ್ಲಿ ಕಷ್ಟ ಏರ್ಪಡುತ್ತೆ. ಆಗ ಶಾರದಾ, ಸೊಸೆ ಮಳೆಗಾಲ ಬಂದಿದೆ, ಈಗ ಎಲ್ರಿಗೂ ಬಿಸಿ ಬಿಸಿಯಾಗಿ ಏನಾದ್ರೂ ತಿನ್ಬೇಕು ಅನ್ಸುತ್ತೆ. ಸರಿಯಾದ ಜಾಗ ನೋಡ್ಕೊಂಡು ನಾವು mirchi bajji ವ್ಯಾಪಾರ ಇಡೋಣ, ಏನಂತೀಯ? ಸರಿ ಅತ್ತೆ. ಅಮ್ಮ, ಅನಾಮಿಕಾ ಹೇಗೋ 25 ಕೆಜಿ mirchi bajji ತಿಂತಾಳಲ್ಲ. ಹೌದು ಮಗನೇ, ಮೊನ್ನೆ ತಿಂದಿದ್ಲಲ್ಲ, ನಾವೆಲ್ರೂ ಸೇರಿ ಕಣ್ಣಾರೆ ನೋಡಿದ್ವಲ್ಲ. ಇನ್ನೇನ್ ಮಾಡೋಣ ಅಂತ ಹೇಳು. ಹೌದು ರೀ, ಈಗ ಏನ್ ಮಾಡೋಣ ಅಂತ ಹೇಳಿ. ಒಂದು ಅಂಗಡಿನ ಬಾಡಿಗೆಗೆ ತಗೊಂಡು mirchi bajji ವ್ಯಾಪಾರ ಮಾಡೋಣ. ಅದ್ರ ಜೊತೆ 25 ಕೆಜಿ ಮಿರ್ಚಿ ಬಜ್ಜಿಯನ್ನು ತಿನ್ನುವ ಪಂದ್ಯ ಕೂಡ ಇಡೋಣ. ಹೇಗೂ ಯಾರು ಪಂದ್ಯದಲ್ಲಿ ಗೆಲ್ಲೋದಿಲ್ಲ, ನಮ್ಮ ಅನಾಮಿಕ ಖಚಿತವಾಗಿ ಗೆಲ್ತಾಳೆ. ಮಿರ್ಚಿ ಬಜ್ಜಿಗಳು ಮಾರಿದ್ರೆ ಕಡಿಮೆ ದುಡ್ಡೇ ಬರುತ್ತೆ. ಹೀಗೆ ಮಿರ್ಚಿ ಬಜ್ಜಿಯಿಂದ ಅದನ್ನ ತಿನ್ನುವ ಪಂದ್ಯವಿಟ್ರೆ ದುಡ್ಡು ಹೆಚ್ಚಾಗಿ ಬರುತ್ತೆ. ನೀವು ಆಲೋಚಿಸಿ ಎಂದು ರಮೇಶ್ ಹೇಳುತ್ತಲೇ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಒಬ್ಬರ ಮುಖನೊಬ್ಬರು ನೋಡ್ಕೋತಾರೆ. ಏನಂತೀಯ ಸೊಸೆ? ಸರಿ ಅತ್ತೆ, ನಾವ್ ಯಾರನ್ನು ಮೋಸ ಮಾಡಿ ದುಡ್ಡು ಸಂಪಾದಿಸ್ತಾ ಇಲ್ವಲ್ಲ, ನಿಜಾಯಿತಿಯಿಂದ ಪಂದ್ಯ ಕಟ್ಟಿ ತಿಂಡಿಪೋತ ಆಟ ಆಡ್ತಾ ಇದ್ದೀವಿ, ದುಡ್ಡು ಸಂಪಾದಿಸ್ತಾ ಇದ್ದೀವಿ. ಅತ್ತೆ ಸೊಸೆಯರು ಹಾಗೆ ಮಾತನಾಡಿಕೊಂಡು ಮಗ ರಮೇಶ ಹೇಳಿದ್ದಕ್ಕೆ ಒಪ್ಪಿಕೊಳ್ಳುತ್ತಾರೆ. ಮಾರನೇ ದಿನ ಸೆಂಟರ್ನಲ್ಲಿ ಒಂದು ಶಾಪ್ ಅನ್ನು ಬಾಡಿಗೆಗೆ ತೆಗೆದುಕೊಳ್ಳುತ್ತಾರೆ. ಒಳ್ಳೆ ದಿನ ಅತ್ತೆ ಸೊಸೆಯರು ಪೂಜೆ ಮಾಡಿ mirchi bajji ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ರಮೇಶ್ ಮೈಕ್ ಹಿಡಿದುಕೊಂಡು, ಬನ್ನಿ ಸ್ವಾಮಿ ಬನ್ನಿ, ಬಿಸಿ ಬಿಸಿ mirchi bajji ರೆಡಿಯಾಗಿದೆ. 25 ಕೆಜಿ mirchi bajji ತಿನ್ನುವ ಪಂದ್ಯ ನಡೀತಾ ಇದೆ. 10,000 ಕೊಟ್ಟು ಪಾಲ್ಗೊಳ್ಳಬಹುದು. ಗೆದ್ದವರಿಗೆ 10,000, ಅವರು ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕೊಡಬೇಕಾದ ಅಗತ್ಯವಿಲ್ಲ. ಅದೇ ಸೋತು ಹೋದವರು 10,000ದ ಜೊತೆ ತಿಂದ ಮಿರ್ಚಿ ಬಜ್ಜಿಗೆ ದುಡ್ಡು ಕಟ್ಟಬೇಕು. ಬನ್ನಿ ಸ್ವಾಮಿ ಬನ್ನಿ ಎಂದು ರಮೇಶ್ ಅರಚುತ್ತಾ ಇರುತ್ತಾನೆ. ಅನಾಮಿಕಳ ಜೊತೆ ಪಂದ್ಯವಿಟ್ಟು ಮಿರ್ಚಿ ಬಜ್ಜಿಯನ್ನು ತಿನ್ನಬೇಕು ಎಂದು ಬಹಳ ಜನ ದುಡ್ಡು ಕಟ್ಟಿ ಪಾಲ್ಗೊಳ್ಳುತ್ತಾರೆ. ಯಾರು ಗೆಲ್ಲೋದಿಲ್ಲ. ಅನಾಮಿಕಾ ಮಾತ್ರ 25 ಕೆಜಿ ಮಿರ್ಚಿ ಬಜ್ಜಿನ ತಿಂತಾ ಇರ್ತಾಳೆ, ದುಡ್ಡನ್ನು ಗೆದ್ಕೋತಾ ಇರ್ತಾಳೆ. ಎಲ್ಲರೂ ಬಹಳ ಸಂತೋಷ ಪಡುತ್ತಾರೆ. ಹಾಗೆ ಅತ್ತೆ ಸೊಸೆಯರು ಮಳೆಗಾಲ ಆಗುವವರೆಗೂ 2-3 ಸೆಂಟರ್ನಲ್ಲಿ 25 ಕೆಜಿ mirchi bajji ತಿನ್ನುವ ಪಂದ್ಯ ಬಿಡ್ತಾ ಇರ್ತಾರೆ, ದುಡ್ಡು ಸಂಪಾದಿಸ್ತಾ ಇರ್ತಾರೆ. ಸೊಸೆ, ನಾನೊಂದ್ ಪ್ರಶ್ನೆ ಕೇಳಲಾ? ನಾನು 25 ಕೆಜಿ mirchi bajji ಹೇಗೆ ತಿಂತೀನಿ ಅಂತಲ್ವಾ ಅತ್ತೆ ನೀವು ನನ್ನ ಕೇಳ್ಬೇಕು ಅಂದ್ಕೊಂಡಿರೋ ಪ್ರಶ್ನೆ? ಹೌದು ಸೊಸೆ, ಇಷ್ಟಕ್ಕೂ ನೀನು 25 ಕೆಜಿ mirchi bajji ಹೇಗೆ ತಿಂತೀಯಾ? ಅತ್ತೆ, ನನಗೆ mirchi bajji ಅಂದ್ರೆ ತುಂಬಾ ಇಷ್ಟ, ಹಾಗೆ ತಿಂಡಿ ಪೋತತನ ಕೂಡ ಇದೆ. ಇಷ್ಟು ದಿನ ನೀವೇ ನನ್ನನ್ನು ಸರಿಯಾಗಿ ಗಮನಿಸಿಲ್ಲ, ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೇ ಇದ್ದೆ.
ಹೌದು ಸೊಸೆ, ನಾನು 2-3 ಸಲ ಕೇಳಿದಾಗೆ ನೆನ್ಪಿದೆ ನಂಗೆ. ಆಗ ನೀನು ಏನು ಮಾತನಾಡದೆ ದುಃಖ ಪಡ್ತಾ ಕಣ್ಣೀರ್ ಕೂಡ ಹಾಕೊಂಡಿಯಲ್ಲ. ನಾನು ಇನ್ನು ಆವಾಗಿನಿಂದ ನಿನ್ನೇನು ಕೇಳಲಿಲ್ಲ ಬಿಡು. ಅಷ್ಟೇನ ಸೊಸೆ? ಹೌದು ಅತ್ತೆ, ಅಷ್ಟೇ. ಹೋಗ್ಲಿ ಬಿಡು ಸೊಸೆ, ನಿನ್ನ ತಿಂಡಿಪೋತುತನ ನಮಗೆ ಮಳೆಗಾಲದಲ್ಲಿ ಚೆನ್ನಾಗಿ ಕೆಲ್ಸಕ್ಕೆ ಬಂತು, ಬಹಳ ದುಡ್ಡನ್ನು ಸಂಪಾದಿಸಿ ಇಟ್ಟು ಎಂದು ಶಾರದಾ ಸೊಸೆ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾಳೆ. ಹಾಗೆ ಅತ್ತೆ ಸೊಸೆಯರು ಸಂತೋಷದಿಂದ ಕುಟುಂಬವನ್ನು ನೋಡಿಕೊಳ್ಳುತ್ತಾ ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಮಳೆಯಲ್ಲಿ ಬಡ ಸೊಸೆಯ ಮಾಯಾ ಕೈಗಳು. ಹೊಲದ ದಂಡೆಯ ಮೇಲೆ ಜೋಡಿಸಿಟ್ಟ ಮುಸುಕಿನ ಜೋಳದ ಬೆಳೆಯ ಹತ್ತಿರ ಪ್ರಸಾದ್ ನಿಂತಿರ್ತಾನೆ. ಆಕಾಶನ ನೋಡ್ತಾ ಇರ್ತಾನೆ. ಕಪ್ಪನೆಯ ಮೋಡದಿಂದ ಕುಂಭದ್ರೋಣ ಮಳೆ ಬರುವ ಹಾಗೆ ಅನಿಸುತ್ತದೆ ವಾತಾವರಣ. ಪ್ರಸಾದ್ನಲ್ಲಿ ಗಾಬರಿ ಶುರುವಾಗುತ್ತದೆ. ದೇವರನ್ನ ಬೇಡ್ಕೋತಾನೆ, ವರುಣದೇವ, ಈ ಮುಸುಕಿನ ಜೋಳ ಬೆಳೆ ಮನೆಗೆ ಸೇರುವವರೆಗೂ ನಮ್ಮ ಮೇಲೆ ಕರುಣೆ ತೋರಿಸು ತಂದೆ. ರಾತ್ರಿ ಹಗಲು ಅನ್ನುವ ಭೇದವಿಲ್ಲದೆ ಈ ಬೆಳೆಗಾಗಿ ಎಷ್ಟೋ ಕಷ್ಟಪಟ್ಟಿದೀವಿ. ಈಗ ನೀನ್ ಹೀಗೆ ಇದ್ದಕ್ಕಿದ್ದ ಹಾಗೆ ಮಳೆ ಹಾಗೆ ಬಂದು ನನ್ನ ಬೆಳೆನ ನಾಶ ಮಾಡಿ ನಮ್ಮ ಬಾಯಿ ಹತ್ರದಿಂದ ಅನ್ನ ಕಿತ್ಕೋಬೇಡಯ್ಯ. ಈ ಬೆಳೆ ಮನೆಗೆ ಸೇರುವವರೆಗೆ ಸ್ವಲ್ಪ ಸಹನೆಯಿಂದ ದಯೆಯಿಂದ ಇರುತ್ತಂದೆ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಮಗ ರಮೇಶ್ ಒಂದು ಟ್ರ್ಯಾಕ್ಟರ್ನ ತೆಗೆದುಕೊಂಡು ಅಲ್ಲಿಗೆ ಬರುತ್ತಾನೆ. ಅಪ್ಪ, ನೀನ್ ಹೇಳಿದ ಹಾಗೆ ಟ್ರ್ಯಾಕ್ಟರ್ನ ತಗೊಂಡ್ಬಂದಿದ್ದೀನಿ. ಇನ್ನು ಜೋಳದ ಬೆಳೆಯನ್ನು ಟ್ರ್ಯಾಕ್ಟರ್ಗೆ ಹಾಕೊಂಡು ಮನೆಗೆ ಹೊರಟೋಗೋಣವಾ? ಹಾಗೆಯಪ್ಪ. ತಂದೆ ಮಗ ಸೇರಿ ಮುಸುಕಿನ ಜೋಳದ ಬೆಳೆಯನ್ನು ಟ್ರ್ಯಾಕ್ಟರ್ನಲ್ಲಿ ತುಂಬ್ತಾ ಇರ್ತಾರೆ. ಇಷ್ಟರಲ್ಲಿ ಅನ್ನ ಸಾರು ಇರುವ ಟಿಫಿನ್ ಡಬ್ಬ ಹಿಡಿದುಕೊಂಡು ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಅವರ ಹತ್ರಕ್ಕೆ ಬರ್ತಾರೆ. ಮಕ್ಕಳು ಟ್ರ್ಯಾಕ್ಟರ್ ಅನ್ನು ನೋಡುತ್ತಲೇ ಸಂಭ್ರಮ ಪಡ್ತಾ ಇರ್ತಾರೆ. ತಂಗಿ, ಟ್ರ್ಯಾಕ್ಟರ್ ಹತ್ತೋಣ ಬಾ. ಸರಿ ಅಣ್ಣಯ್ಯ. ಮಕ್ಕಳು ಓಡಿಕೊಂಡು ಟ್ರ್ಯಾಕ್ಟರ್ ಹತ್ರ ಹೋಗ್ತಾರೆ. ತಾತಯ್ಯ, ನನ್ನ ಟ್ರ್ಯಾಕ್ಟರ್ ಹತ್ಸು. ನಾನು ಕೂಡ ಟ್ರ್ಯಾಕ್ಟರ್ ಹತ್ಸು ತಾತಯ್ಯ. ನಾನು ಅಣ್ಣಯ್ಯ ಇಬ್ಬರು ಸೇರಿ ಟ್ರ್ಯಾಕ್ಟರ್ ಇಂದ ಮುಸುಕಿನ ಜೋಳ ಕೆಳಗೆ ಬೀಳದ ಹಾಗೆ ನೋಡ್ಕೋತೀವಿ. ಮಕ್ಕಳೇ, ಈಗ ತುಂಬಾ ಕೆಲ್ಸ ಇದೆಪ್ಪ. ಮೇಲಾಗಿ ಮಳೆ ಬರೋ ಹಾಗಿದೆ, ಆಟ ಬೇಡ, ಹಾಗೆ ಪಕ್ಕದಲ್ಲೇ ನಿಂತಿರಿ. ಮುಸುಕಿನ ಜೋಳನ ಟ್ರ್ಯಾಕ್ಟರ್ನಲ್ಲಿ ಹಾಕಿದ ನಂತರ ಹೋಗುವಾಗ ನಿಮ್ಮನ್ನ ಹತ್ತಿಸ್ಕೋತೀನಿ. ಅಲ್ಲಿವರೆಗೂ ತಂಟೆ ಮಾಡದೇ ಇರಿ. ಹೌದು ಮಕ್ಕಳೇ, ತಾತ ಹೇಳಿದ ಹಾಗೆ ಕೇಳಿ, ತಂಟೆ ಮಾಡದೇ ಇರಿ ಎಂದು ಹೇಳುತ್ತಾ ಇದ್ದರೆ ತಾಯಿ ಶಾರದ ಸೇರ್ಕೊಂಡು ಹೀಗಂತಾಳೆ, ಮಗು ರಮೇಶು, ಏನು ಅಂದ್ರೆ ಅನ್ನ ಸಾರು ತಂದಿದ್ದೀನಿ, ತಿನ್ನೋದಕ್ಕೆ ಬನ್ನಿ. ಹೌದು ಮಾವಯ್ಯ, ಆ ಬೆಳೆನ ನಾನು ಅತ್ತೆ ಸೇರಿ ಟ್ರ್ಯಾಕ್ಟರ್ ಹಾಕ್ತೀವಿ, ನೀವು ಅವರು ಉಣ್ಣೋದಕ್ಕೆ ಬನ್ನಿ. ಅಮ್ಮ ಸೊಸೆ, ಈಗ ಅನ್ನ ಬೇಡ ಏನು ಬೇಡ, ನೀವಿಬ್ರು ಕೂಡ ಬಂದು ಸಹಾಯ ಮಾಡಿ. ನಾನ್ ಹೇಳ್ತಾ ಇದ್ದೀನಲ್ಲ, ಈಗ್ಲೇ ಮಳೆ ಬರಲ್ಲ, ನನ್ ಮಾತನ್ನ ಕೇಳಿ ಅನ್ನ ತಿನ್ನೋದಕ್ ಬನ್ನಿ. ಹೌದು ಮತ್ತೆ, ವರುಣದೇವ ತಮ್ಮ ತಂದೆ ಅಲ್ವಾ, ನೀನ್ ಹೇಳ್ದಾಗೆ ಮಳೆ ಬರೋದಕ್ಕೆ. ಸಾಕು ಬಿಡು ಶಾರದಾ, ಬೇಗ ಬನ್ನಿ, ಬೆಳೆನ ಟ್ರ್ಯಾಕ್ಟರ್ ಒಳಗ್ ಹಾಕೋಣ. ಬನ್ನಿ ಅತ್ತೆ, ಮಾವಯ್ಯ ಅವರು ಅಷ್ಟೆಲ್ಲ ಮಳೆ ಬರ್ತಾ ಇದೆ ಅಂತ ಗಾಬರಿ ಆಗ್ತಾ ಇದ್ದಾರಲ್ಲ, ಭವಿಷ್ಯ ಭಾರಿ ಮಳೆನೆ ಬರ್ಬೋದೇನೋ, ಹೋಗಿ ಅವರಿಗೆ ಸಹಾಯ ಮಾಡೋಣ ಬನ್ನಿ. ಬೇಕಂದ್ರೆ ನೀನ್ ಹೋಗ್ ಸೊಸೆ, ನಾನ್ ಮಾತ್ರ ಈಗ್ಲೇ ಬೆಳೆ ಹತ್ರ ಬರಲ್ಲ. ಅನಾಮಿಕಾ ಬೆಳೆ ಹತ್ರಕ್ಕೆ ಹೋಗುತ್ತಾಳೆ. ಮೂವರು ಸೇರಿ ಮುಸ್ಕಿನ ಜೋಳದ ಬೆಳೆಯನ್ನು ಟ್ರ್ಯಾಕ್ಟರ್ ಅಲ್ಲಿ ಹಾಕ್ತಾ ಇರ್ತಾರೆ. ಇದ್ದಕ್ಕಿದ್ದ ಹಾಗೆ ಆಕಾಶದಲ್ಲಿ ಮಿಂಚು ಗುಡುಗುಗಳು ಶುರುವಾಗುತ್ತೆ. ಅಪ್ಪ, ನೀವು ಮಕ್ಕಳನ್ನ ಕರ್ಕೊಂಡು ಮರದ ಹತ್ರ ಹೋಗಿ, ನಾನು ಅನಾಮಿಕಾ ಸೇರಿ ಬೆಳೆ ನೆನೆಯದ ಹಾಗೆ ಕವರ್ ಹೊದಿಸ್ಬಿಟ್ಟು ಬರ್ತೀವಿ. ಹೌದು ಮಾವಯ್ಯ, ನೀವು ಮಕ್ಕಳನ್ನ ಕರ್ಕೊಂಡು ಆ ಮರದ ಹತ್ರಕ್ಕೆ ಹೋಗಿ. ಬನ್ನಿ ತಾತಯ್ಯ, ನಾವು ಮರದ ಹತ್ರಕ್ಕೆ ಹೋಗೋಣ, ಮಳೆ ಹೆಚ್ಚಾಗಿ ಬರ್ತಾ ಇದೆ. ಹರೀಶ್ ಭವ್ಯರು ಮಳೆಯಲ್ಲಿ ನೆನೆಯುತ್ತಾ ಮರದ ಹತ್ರಕ್ಕೆ ಓಡುತ್ತಾರೆ. ಅವರ ಹಿಂದೆಯೇ ಪ್ರಸಾದ್ ಕೂಡ ಆ ಮರದ ಹತ್ರಕ್ಕೆ ಹೋಗ್ತಾನೆ. ಶಾರದಾ ಮಳೆ ಬೀಳ್ತಾ ಇರುವಾಗ ಡಬ್ಬ ಇರುವ ಚೀಲವನ್ನು ಹಿಡಿದುಕೊಂಡು ಮರದ ಹತ್ರಕ್ಕೆ ಬರ್ತಾಳೆ. ಮಳೆ ದೊಡ್ಡದಾಗುತ್ತೆ, ಗಾಳಿ ಬೀಸೋದಕ್ಕೆ ಶುರುವಾಗುತ್ತೆ. ರಮೇಶ್ ಅನಾಮಿಕಾ ಹಿಡಿದುಕೊಂಡ ಕವರನ್ನ ಕೆಳಗಿರುವ ಬೆಳೆ ನೆನೆಯದೆ ಹಾಗೆ ಇಡೋದು, ಟ್ರ್ಯಾಕ್ಟರ್ ನಲ್ಲಿರುವ ಬೆಳೆನ ಹಾಗೆ ಮುಚ್ಚೋದು ಎಂದು ಅವರಿಗೆ ಅರ್ಥವಾಗುವುದಿಲ್ಲ. ಜೋರಾಗಿ ಬೀಳ್ತಾ ಇರುವ ಮಳೆಯಲ್ಲಿ ಅನಾಮಿಕಾ ರಮೇಶ್ ಇಬ್ಬರು ಪೂರ್ತಿಯಾಗಿ ಒದ್ದೆಯಾಗುತ್ತಾರೆ. ಮರದ ಕೆಳಗಿರುವ ಶಾರದಾ ಪ್ರಸಾದ್ ಮಕ್ಕಳು ಕೂಡ ಒದ್ದೆಯಾಗ್ತಾರೆ. ಸೊಸೆ, ಮಳೆನಲ್ಲಿ ನೆನಿತಾ ಇದ್ದೀರಾ, ಮರದ ಕೆಳಗ್ ಬಂದ್ಬಿಡಿ. ಹೌದಪ್ಪ, ಈ ಮಳೆಗೆ ಬೆಳೆ ಹೇಗಾದ್ರೂ ನಾಶ ಆಗತ್ತೆ. ನೀನು ಸೊಸೆನ ಕರ್ಕೊಂಡು ಮರದ ಕೆಳಗ್ ಬಂದ್ಬಿಡು. ಒಂದು ಗುಡುಗಿಗೆ ಬೆಟ್ಟ ಎರಡು ಚೂರಾಗುತ್ತದೆ. ಆಗ ಶಾರದಾ ಇರುತ್ತಿರುವ ಮರದ ಹತ್ತಿರ ಭೂಮಿ ಅದುರುತ್ತದೆ. ಶಾರದಾಳ ಕುಟುಂಬವೆಲ್ಲ ಭಯಪಟ್ಟು ಹೋಗುತ್ತದೆ. ಸೊಸೆ, ಮಳೆ ಮತ್ತಷ್ಟು ಜೋರಾಗಿ ಬೀಳೋ ಹಾಗಿದೆ, ಭೂಕಂಪ ಬರೋ ಹಾಗಿದೆ. ನಾವಿಲ್ಲಿರೋದು ಅಷ್ಟು ಒಳ್ಳೇದಲ್ಲ. ಯಾವುದೋ ಒಂಥರದಲ್ಲಿ ಮನೆಗೆ ಹೊರಟೋಗೋಣ. ಅತ್ತೆ, ಇಷ್ಟು ಮಳೆನಲ್ಲಿ ನಾವು ಇಲ್ಲಿಂದ ಹೋಗೋದು ಅಷ್ಟು ಒಳ್ಳೇದಲ್ಲ. ಅನಾಮಿಕಾ ಹಾಗೆ ಹೇಳುತ್ತಾ ಇರುವಾಗ ಅವರಿಗೆ ಸ್ವಲ್ಪ ದೂರದಲ್ಲಿ ಪ್ರವಾಹದ ನೀರು ವೇಗವಾಗಿ ಹೋಗ್ತಾ ಇರುತ್ತದೆ. ಆ ಪ್ರವಾಹದಲ್ಲಿ ಕಲ್ಲಿನ ಜೊತೆ ಮುರಿದು ಹೋದ ಮರಗಳು ಗಿಡಗಳು ಕೊಚ್ಕೊಂಡು ಹೋಗ್ತಾ ಇರುತ್ತೆ. ಶಾರದಾಳ ಕುಟುಂಬ ಇರುವ ಮರದ ಹತ್ತಿರಕ್ಕೆ ಬಹಳ ಜನ ರೈತರು ಪಶುಗಳು ಬರುತ್ತಾರೆ. ಈ ಸುತ್ತಮುತ್ತಲಲ್ಲಿ ಒಂದೇ ಮರ ಇರೋದ್ರಿಂದ ಈ ಸುತ್ತಮುತ್ತಲಿನಲ್ಲಿ ಕೆಲಸ ಮಾಡುವವರು, ಹಸುಗಳು, ಎಮ್ಮೆಗಳು, ಮೇಕೆಗಳು ಎಲ್ಲ ಈ ಮರದ ಕೆಳಗೆ ಬರ್ತಾ ಇದೆ. ಮಳೆ ಕಡಿಮೆ ಆಗೋ ಹಾಗೆ ಕಾಣಿಸ್ತಾ ಇಲ್ಲ. ಹೀಗೆ ಎಷ್ಟು ಹೊತ್ತು ಅಂತ ಈ ಮಳೆಯಲ್ಲಿ ನೆನಿತಾ ಇರ್ತೀವಿ ಸೊಸೆ. ಹೀಗೆ ಮಳೆಯಲ್ಲಿ ನೆನೆಯೋದು ಬಿಟ್ಟು ನಾವು ಮತ್ತೊಂದು ಮಾಡೋದೇನೂ ಇಲ್ಲ ಅತ್ತೆ. ಸೊಸೆ, ನಿನಗೆ ಮಾಯ ಕೈಗಳಿವೆ ಅಂತ ಮಕ್ಕಳ ಜೊತೆ ಹೇಳ್ತಾ ಇದ್ದಿದ್ದನ್ನ ಕೇಳದೆ. ಈಗ ಆ ಮಾಯ ಕೈಗಳಿಂದ ಕೃಷ್ಣ ಎತ್ತಿದ ಹಾಗೆ ನೀನು ಕೂಡ ಒಂದು ಬೆಟ್ಟನ ಎತ್ತಿಟ್ಕೊಳ್ಳೆ, ನಾವೆಲ್ಲರೂ ಆ ಬೆಟ್ಟದ ಕೆಳಗೆ ತಲೆಮರೆಸ್ಕೋತೀವಿ. ಏನಂತೀಯ ಸೊಸೆ? ಅಯ್ಯೋ ಅತ್ತೆ, ಕತೆ ಹೇಳುವಂತ ಮಕ್ಕಳು ರಾತ್ರಿ ಹೊತ್ತು ಮಲಗುವಾಗ ನನ್ನನ್ ಕೇಳ್ತಾರಲ್ವಾ, ನನ್ಗೇನ್ ಹೇಳ್ಬೇಕು ಅರ್ಥವಾಗ್ಲಿಲ್ಲ. ಅದಕ್ಕೆ ನನ್ಗೆ ಮಾಯಾ ಕೈಗಳಿದೆ ಎಂದು ನಾನು ಅದ್ರ ಜೊತೆ ಎಲ್ಲ ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳ್ತಾ ಇದ್ದೆ. ಮಕ್ಕಳು ವಾವ್ ಅಂತ ನಿದ್ದೆ ಹೋಗ್ತಾ ಇದ್ರು ಅಷ್ಟೇ ಹೊರತು ನನ್ಗೆ ನಿಜವಾಗಿ ಮಾಯ ಕೈಗಳಿಲ್ಲ ಅತ್ತೆ ಎಂದು ಹೇಳುತ್ತಾ ಇರುವಾಗ ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತಾ ಅವರ ಕಡೆಗೆ ಬರ್ತಾ ಇರುವ ಒಂದು ಬೆಟ್ಟ ಕಾಣಿಸುತ್ತದೆ. ಅನಾಮಿಕಾ ಅದನ್ನು ನೋಡಿ ಆಶ್ಚರ್ಯ ಹೋಗುತ್ತಾಳೆ. ಅತ್ತೆ, ಪ್ರವಾಹದಲ್ಲಿ ಒಂದು ಬೆಟ್ಟ ಕೊಚ್ಕೊಂಡ್ ಬರ್ತಾ ಇದೆ, ಅದು ನಮ್ಮನ್ನ ಸಾಯಿಸುತ್ತೆ. ಈಗ ನಾವೇನ್ ಮಾಡೋಣ?
ಇನ್ ಮಾಡೋದೇನಿದೆ ಸೊಸೆ, ಈ ದಿನ ನಾವೆಲ್ರೂ ಸತ್ತು ಹೋಗ್ತಾ ಇದೀವಿ. ಎಲ್ರೂ ಆ ಶಿವಯ್ಯನನ್ನ ನೆನೆಸ್ಕೊಳ್ಳೋದು ಬಿಟ್ಟು. ಅಮ್ಮ, ನಮ್ಮನ್ ಹೇಗಾದ್ರೂ ಕಾಪಾಡಮ್ಮ. ನಿನಗೆ ಮಾಯಾ ಕೈಗಳಿದೆ ಅಂತ ನಾವು ನಂಬ್ತಾ ಇದ್ದೀವಿ. ನಿನಗೆ ಮಾಯಾ ಕೈಗಳಿವೆ, ನಮ್ಮನ್ ಕಾಪಾಡು. ಹೌದು ಮಮ್ಮಿ, ಸಂಕಲ್ಪದಿಂದ ನಾವೇನಾದ್ರೂ ಅಂದ್ಕೊಂಡ್ರೆ ಅದು ಸಾಧಿಸ್ಬೋದು ಅಂತ ನಮ್ ಟೀಚರ್ ಹೇಳ್ತಾ ಇದ್ರು. ನಿನಗೆ ಮಾಯಾ ಕೈಗಳಿದೆ ಅಂತ ಅಂದ್ಕೋಮ್ಮ. ನೀನು ನಿನ್ನ ಮಾಯಾ ಕೈಯಿಂದ ಬೆಟ್ಟನ ಎತ್ತಿ ಹಿಡ್ಕೋ. ಆ ಬೆಟ್ಟದ ಕೆಳಗೆ ನಾವೆಲ್ರೂ ಒದ್ದೆ ಆಗದೆ ಇರ್ತೀವಿ. ಹೌದು ಸೊಸೆ, ನೀನ್ ಅಂದ್ಕೋ, ನಿನಗೆ ಮಾಯಾ ಕೈಗಳಿದೆ ಅಂತ ಅಂದ್ಕೊಂಡ್ರೆ ನಿನಗೆ ಮಾಯಾ ಕೈಗಳು ಬರುತ್ತೆ ಸೊಸೆ. ಅಂದ್ಕೋ ತಾಯಿ, ನಿನಗೆ ಮಾಯಾ ಕೈಗಳು ಬರುತ್ತೆ ಎಂದು ಪ್ರಸಾದ್ ಹೇಳುತ್ತಾ ಇರುವಾಗ ಆಗ ಅವರಿಗೆ ತನ್ನನ್ನು ಕಾಪಾಡಿ ಕಾಪಾಡಿ ಎನ್ನುವ ಮಾತುಗಳು ಕೇಳಿಸುತ್ತದೆ. ಅನಾಮಿಕಾ ಆ ಮಾತನ್ನು ಕೇಳಿ ಸ್ವಲ್ಪ ದೂರದವರೆಗೆ ಓಡಿ ನೋಡುತ್ತಾಳೆ. ಹಾವಿನ ಮೇಲೆ ಒಂದು ದೊಡ್ಡ ಬಂಡೆಕಲ್ಲು ಬಿದ್ದಿರುತ್ತದೆ. ಅನಾಮಿಕಂಗೆ ದುಃಖವೆನಿಸುತ್ತದೆ. ಅತಿ ಕಷ್ಟದಿಂದ ಆ ಹಾವಿನ ಮೇಲಿಂದ ಬಂಡೆಯನ್ನ ತೆಗೆಯುತ್ತಾಳೆ. ಆಗಲೇ ಹಾವು ಒಂದು ನಾಗಕನ್ಯೆಯಾಗಿ ಬದಲಾಗುತ್ತದೆ. ಇಷ್ಟು ಭಾರಿ ಮಳೆಯಲ್ಲಿ ನನಗೆ ನಿನ್ನಿಂದ ಶಾಪ ವಿಮುಕ್ತಿಯಾಗಿದೆ. ನಿನಗೆ ಒಂದೇ ಒಂದು ವರ ಕೊಡ್ತಾ ಇದ್ದೀನಿ, ನೀನು ಏನು ಕೋರಿಕೊಂಡ್ರೆ ಅದೇ ನಡೆಯುತ್ತೆ. ಅನಾಮಿಕಾ ಬಹಳ ಆಲೋಚಿಸುತ್ತಾಳೆ. ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರುವ ತನ್ನ ಕುಟುಂಬವನ್ನು ಕಾಪಾಡಿಕೊಳ್ಳಬೇಕು ಎಂದು ತನಗೆ ಮಾಯಾ ಕೈಗಳು ಬೇಕು ಎಂದು ಕೋರಿಕೊಳ್ಳುತ್ತಾಳೆ. ತಕ್ಷಣ ನಾಗಕನ್ಯೆ ಮಾಯಾ ಕೈಗಳನ್ನು ಪ್ರಸಾದಿಸುತ್ತಾಳೆ. ಅನಾಮಿಕಂಗೆ ಮಾಯಾ ಕೈಗಳು ಬರುತ್ತದೆ. ನಾಗಕನ್ಯೆ ಮಾಯವಾಗಿ ಹೋಗುತ್ತಾಳೆ. ಮಾಯಾ ಕೈಗಳಿಂದ ಅನಾಮಿಕಾ ಮರದ ಹತ್ತಿರಕ್ಕೆ ಬರ್ತಾಳೆ. ಅನಾಮಿಕಳ ಉದ್ದನೆಯ ಕೈಗಳನ್ನು ನೋಡಿ ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇರ್ತಾರೆ. ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗ್ತಾ ಇರುವ ಬೆಟ್ಟವನ್ನು ಅನಾಮಿಕಾ ತನ್ನ ಮಾಯಾ ಕೈಗಳಿಂದ ಎತ್ತಿ ಹಿಡ್ಕೋತಾಳೆ. ಆ ಬೆಟ್ಟದ ಕೆಳಗೆ ಎಲ್ಲರೂ ನಿಂತುಕೊಳ್ಳುತ್ತಾರೆ. ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಮಳೆ ಜೋರಾಗಿ ಬರ್ತಾನೆ ಇರುತ್ತದೆ. ಮಿಂಚು ಗುಡುಗುಗಳು. ಈಗ ಯಾರಿಗೂ ಎಂತಹ ಭಯವೂ ಇಲ್ಲ. ಸೊಸೆ, ನಿನ್ನ ಮಾಯಾ ಕೈಗಳಿಂದ ನೀನು ಹಾಗೆ ಬೆಟ್ಟವನ್ನು ಹಿಡ್ಕೊಂಡು ಮನೆವರೆಗೂ ನಡೀತಾ ಇರು. ನಾವು ಕೂಡ ಬೆಟ್ಟದ ಕೆಳಗೆ ನೆನೆಯದ ಹಾಗೆ ಹಾಗೆ ನಡೀತಾ ಇರ್ತೀವಿ. ಅವರವರ ಮನೆಗೆ ಸೇರ್ಸು, ಪುಣ್ಯ ಬರುತ್ತೆ. ಅದು ಸಾಧ್ಯವಾಗಲ್ಲ ಅತ್ತೆ, ಮಳೆ ಕಡಿಮೆ ಆಗುವವರೆಗೂ ಹೀಗೆ ಇಟ್ಕೊಂಡಿರ್ತೀನಿ ಅಷ್ಟೇ ಹೊರತು ಬೆಟ್ಟವನ್ನು ಹಿಡ್ಕೊಂಡು ಎಲ್ಲಿಗೂ ಬರೋದಿಲ್ಲ. ಮಳೆ ಕಡಿಮೆ ಆಗುವವರೆಗೂ ಇಲ್ಲೇ ಇರಿ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಮಳೆ ಸ್ವಲ್ಪ ಸ್ವಲ್ಪವಾಗಿ 2-3 ಗಂಟೆಯ ನಂತರ ಪೂರ್ತಿಯಾಗಿ ಕಡಿಮೆಯಾಗುತ್ತದೆ. ಅನಾಮಿಕಾ ಬೆಟ್ಟವನ್ನು ತನ್ನ ಹೊಲದಲ್ಲಿಡುತ್ತಾಳೆ. ಆ ನಂತರ ಎಲ್ಲರೂ ಅನಾಮಿಕಳನ್ನು ಮೆಚ್ಚಿಕೊಳ್ಳುತ್ತಾ ಮನೆಗೆ ಹೊರಡುತ್ತಾರೆ. ಈ ವಿಧದಿಂದ ಸೊಸೆ ತನಗೆ ಬಂದ ಮಾಯಾ ಕೈಗಳಿಂದ ಆ ಊರನ್ನೇ ಕಾಪಾಡುತ್ತಾಳೆ.